ನಮಸ್ಕಾರ ವೀಕ್ಷಕರೇ, Super Saviruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷವಾಗಿ ಎರಡು ಬಗೆಯ ಪ್ರಸಾದದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಅವಲಕ್ಕಿಯಿಂದ ಕೇಸರಿ ಬಾತ್ ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಮ್ ಅವಲಕ್ಕಿ ಕೂಡ ತೊಗೋಬೋದು. ಇದನ್ನು ಒಂದು ಕಪ್ಪು ಕಡಾಯಿಗೆ ಹಾಕಿ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿದುಕೊಳ್ಳಿ. ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಅವಲಕ್ಕಿನ ಹಾಗೆ ಹುರಿಬೇಕು. ಇವಾಗ ನೋಡಿ, ಅವಲಕ್ಕಿ ಹುರಿತಾ ಇದ್ದು ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ. ನಾನಿಲ್ಲಿ ಒಂದು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇದು ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಈಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಒಂದು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಅದು ಬೇಗ ತಣ್ಣಗಾಗುತ್ತೆ. ಇವಾಗ ಹಾಗೆ ಕಡಾಯಿಲಿಟ್ಟರೆ ಅದು ಮತ್ತೆ ಕಪ್ಪಗಾಗೋ ಚಾನ್ಸಸ್ ಇರುತ್ತೆ ಅವಲಕ್ಕಿ. ಅದಕ್ಕೆ ಸ್ವಲ್ಪ ಹುರಿದಾದ್ಮೇಲೆ ಇಮಿಡಿಯೇಟಾಗಿ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡು ಅದನ್ನು ಆರೋದಕ್ಕೆ ಬಿಡಿ. ಈ ಕಡೆ ಇದೇ ಕಡಾಯಿಯಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಕಾದಾದಮೇಲೆ ನಾನು ಫಸ್ಟು ಡ್ರೈ ಫ್ರೂಟ್ಸ್ನ ಇದು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಮುಂಚೆ ಸ್ವಲ್ಪ ಕಾ ಕ್ಯಾಶ್ಯೂನ ಹಾಕ್ಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಕ್ಯಾಶ್ಯೂ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಈಗ ಕಿಶ್ಮಿಶ್ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಕಿಶ್ಮಿಶ್ ಎಲ್ಲ ಬೇಗ ಫ್ರೈ ಆಗುತ್ತೆ. ಹಾಕಿದ ತಕ್ಷಣ ನೋಡಿ ಅದು ಉಬ್ಬಿ ಬರುತ್ತೆ. ತಕ್ಷಣ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಈ ಡ್ರೈ ಫ್ರೂಟ್ಸ್ನ ಒಂದು ಬಟ್ಲಿಗೆ ಹಾಕಿ ತೆಗೆದಿಟ್ಕೊಳ್ಳಿ. ಇದು ಲಾಸ್ಟಲ್ಲಿ ನಾವು ಕೇಸರಿ ಬಾತಲ್ಲಿ ಮಿಕ್ಸ್ ಮಾಡೋಣ. ಈಗ ಒಂದು ಬೌಲಲ್ಲಿ ಹಾಕಿ ಇದನ್ನು ತೆಗೆದಿಟ್ಕೋಬೇಕು. ನಂತರ ಈಗ ಅದೇ ತುಪ್ಪದಲ್ಲಿ ಒಂದು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಮತ್ತು ಒಂದು ಕಪ್ಪು ನೀರು ಹಾಕ್ಕೋಬೇಕು. ನಾವು ಒಂದು ಕಪ್ ಅವಲಕ್ಕಿಗೆ ಎರಡು ಕಪ್ಪು ನೀರು ಮತ್ತು ಹಾಲು ಸೇರಿಸಿದ್ರೆ ಎರಡು ಕಪ್ ಆಗಬೇಕು. ಸೊ ನಾನು ಒಂದು ಕಪ್ ಹಾಲು, ಒಂದು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಹಾಲು ಬೇಡ ಅಂದರೆ ನೀವು ಎರಡು ಕಪ್ ನೀರು ಕೂಡ ಹಾಕ್ಕೋಬೋದು. ಈಗ ಅದು ನೋಡಿ, ಇಲ್ಲಿ ಅವಲಕ್ಕಿ ಕೂಡ ಸ್ವಲ್ಪ ತಣ್ಣಗಾಗಿದೆ. ಈ ಕಡೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಅವಲಕ್ಕಿನ ಗ್ರೈಂಡ್ ಮಾಡ್ಕೋತೀನಿ. ಫುಲ್ ನೈಸ್ ಪೌಡ್ರ್ ಮಾಡ್ಕೋದೇನು ಬೇಡ. ಒಂದು ಥರ್ಟಿ ಸೆಕೆಂಡ್ ಮಿಕ್ಸಿಯಲ್ಲಿ ಆಫ್ ಆನ್ ಆಫ್ ಆನ್ ಮಾಡಿ ತಿರುಗಿಸ್ಕೊಂಡ್ರೆ ಸಾಕು, ಅವಲಕ್ಕಿ ಬೇಗ ಪೌಡ್ರ್ ಆಗುತ್ತೆ. ಸ್ವಲ್ಪ ಇದು ತರಿ ತರಿಯಾಗೇ ಇರಬೇಕು. ತುಂಬ ಹೊತ್ತು ಮಿಕ್ಸಿ ಮಾಡಿ ಫುಲ್ ನೈಸ್ ಮಾಡಬೇಡಿ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ತರಿ ತರಿಯಾಗಿರಬೇಕು. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ದಪ್ಪನೇ ಇದೆ ಇದು. ಫುಲ್ ನೈಸ್ ಪೌಡ್ರ್ ಇಲ್ಲ. ಕೈಯಲ್ಲಿ ಹಿಂಗೆ ಮುಟ್ಟು ನೋಡಿದ್ರೆ ಸ್ವಲ್ಪ ರವೆ ಥರ ಅನ್ನಿಸ್ಬೇಕು. ನಮಗೆ ಬಾಂಬೆ ರವೆ ಎಲ್ಲ ಇರುತ್ತೆ ನೋಡಿ, ಅದೇ ಹದಾಗಿ ಇರಬೇಕು ಇದು ಅವಲಕ್ಕಿ ರವೆ. ಇವಾಗ ಒಂದು ಪ್ಲೇಟಿಗೆ ಹಾಕಿ ಈ ರವಾನ ಸೈಡಿಗೆ ಎತ್ತಿಟ್ಕೊಳ್ಳಿ. ಈ ಕಡೆ ನಾನು ಹಾಲು ಮತ್ತು ನೀರು ಕುದಿಯೋದಕ್ಕೆ ಇಟ್ಟಿದ್ದೆ ನೋಡಿ, ಅದು ಚೆನ್ನಾಗಿ ಕುದೀತಾ ಇರುವಾಗ ಈಗ ನಾವೇನು ರುಬ್ಬಿಟ್ಕೊಂಡಿರೋ ರವೆ ಇರುತ್ತೆ ನೋಡಿ, ಅದು ಸ್ಲೋ ಆಗಿ ಮಿಕ್ಸ್ ಮಾಡ್ತಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ಸ್ಪೂನಿಂದ ಹಾಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಈ ರವೆನ ಹಾಲಲ್ಲಿ ಹಾಕಬೇಕು.
ರವೆ ಎಲ್ಲ ಹಾಕಿದ್ಮೇಲೆ ಹಾಗೆ ಮಿಕ್ಸ್ ಮಾಡ್ತಾಯಿರಿ, ಬೇಗ ಇದು ಗಟ್ಟಿ ಆಗುತ್ತೆ. ಹಾಗೆ ನಾವು ತಕ್ಷಣ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ ಈಗ ಕರೆಕ್ಟಾಗಿದೆ. ಒಂದು ಕಪ್ ರವೆಗೆ ಎರಡು ಕಪ್ ಹಾಲು ಮತ್ತು ಒಂದು ಕಪ್ ನೀರು ಕರೆಕ್ಟಾಗಿರುತ್ತೆ ಇದು ಹದ. ಈಗ ನೋಡಿ ಮಿಕ್ಸ್ ಮಾಡ್ತಾ ಇದ್ದಂಗೆ ಇದು ಬೆಂದು ಚೆನ್ನಾಗಿ ಗಟ್ಟಿ ಆಗೋಕ್ಕೆ ಶುರು ಆಗುತ್ತೆ. ನೋಡಿ ಇವಾಗ ಇದು ಗಟ್ಟಿಯಾಗಿದೆ. ಹಾಗೆ ಮಿಕ್ಸ್ ಮಾಡ್ತಾ ಇರಿ. ಒಂದೆರಡು ನಿಮಿಷದಲ್ಲೇ ಇದು ಫುಲ್ ಗಟ್ಟಿ ಆಗುತ್ತೆ ಮತ್ತು ಸಿಡಿಯುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಇದನ್ನು. ನೋಡಿ ಇಷ್ಟು ಗಟ್ಟಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಾನು ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಸಿಹಿ ಇಷ್ಟಪಡೋರು ಒಂದು ಕಪ್ಪು ಕರೆಕ್ಟಾಗಿ ಹಾಕ್ಕೊಳ್ಳಿ. ಸ ಒಂದು ಕಪ್ಪು ರವೆ, ಒಂದು ಕಪ್ ಸಕ್ಕರೆ, ಎರಡು ಕಪ್ ನೀರು ಕರೆಕ್ಟಾಗಿರುತ್ತೆ ಇದು ಮೆಜರ್ಮೆಂಟು. ಈಗ ನೋಡಿ ಸಕ್ಕರೆ ಹಾಕಿದ್ಮೇಲೆ ಎಷ್ಟು ಸಾಫ್ಟ್ ಆಗಿಬಿಡುತ್ತೆ ಇದು ತಕ್ಷಣ. ನಾವು ರವೆ ಕೇಸರಿ ಬಾತ್ ಮಾಡಿದಾಗೂ ಇದೇ ಥರ ಕ ಸಕ್ಕರೆ ಹಾಕಿ ಲಾಸ್ಟಲ್ಲಿ ಸಕ್ಕರೆ ಹಾಕಿ ಕಲಿಸ್ಕೊಂಡ್ರೇ ಚೆನ್ನಾಗಿರೋದು. ಈಗ ನೋಡಿ ಸಾಫ್ಟಾಗಿ ಮಿಕ್ಸ್ ಆಗಿದೆ. ಇದು ರವೆ ಕೇಸರಿ ಬಾತ್ಗಿಂತನೂ Avalakki ಕೇಸರಿ ಬಾತ್ ತುಂಬಾ ಸಾಫ್ಟಾಗಿರುತ್ತೆ. ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ ಇದು ಕೇಸರಿ ಬಾತು. ಇವಾಗ ನಾನಿಲ್ಲಿ ಫುಡ್ ಕಲರ್ ತೊಗೊಂಡಿದ್ದೀನಿ, ಆರೆಂಜ್ ಫುಡ್ ಕಲರ್. ಇದು ಆಪ್ಷನಲ್ಲು, ಬೇಕಂದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಕೇಸರಿ ಬಾತ್ ಸ್ವಲ್ಪ ಕಲರಲ್ಲಿ ಕಾಣಿಸುತ್ತೆ ಅಂತ ಸ್ವಲ್ಪ ಒಂದು ಪಿಂಚಷ್ಟು ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಮೇಲ್ಗಡೆ ತುಪ್ಪ ಹಾಕಿ ತುಪ್ಪ ಹಾಕಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ ತುಪ್ಪದಲ್ಲಿ, ಆ ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಹಾಕ್ಕೋಬೇಕೀಗ. ಲಾಸ್ಟಲ್ಲಿ ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಏಲಕ್ಕಿ ಪುಡಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಾಯಿ ಬಿಡೋವರೆಗೂ ಅದನ್ನು ಹಾಗೆ ಕಲಿಸ್ಕೋತಾ ಇರಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ಇದು ಕೇಸರಿ ಬಾತು, ನೋಡಿದ್ರೇ ಗೊತ್ತಾಗ್ತಾ ಇದೆ. ತುಂಬಾ ರುಚಿಯಾಗಿರೋ ಈ Avalakki ಕೇಸರಿ ಬಾತ್ ಈಗ ರೆಡಿಯಾಗಿದೆ. ಒಂದೆರಡು ನಿಮಿಷ ಅದನ್ನು ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಕಡಾಯಿ ಬಿಟ್ಟ ತಕ್ಷಣ ಒಂದು ಬೌಲಿಗೆ ಹಾಕಿ ತೆಗೆದಿಟ್ಕೊಳ್ಳಿ. ನೋಡಿ ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿಯಿಂದ ಮಾಡಿದ ಕೇಸರಿ ಬಾತ್ ಈಗ ರೆಡಿಯಾಗಿದೆ. ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂದರೆ ಬಾಯಲ್ಲಿಟ್ಟರೆ ಕರ್ಗೋ ಥರ ಸಾಫ್ಟಾಗಿರೋ Avalakki ಕೇಸರಿ ಬಾತ್. ನೀವೆಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ನೆಕ್ಸ್ಟ್ ಮಾಡ್ತಾ ಇರೋ ರೆಸಿಪಿ ಅವಲಕ್ಕಿಯ ಪಂಚಕಜ್ಜಾಯ ಅಥವಾ ಸಿಹಿ Avalakki. ಇಲ್ಲಿ ನಾನು ಮೀಡಿಯಮ್ ಸೈಜ್ ಆಗಿರೋ ಅವಲಕ್ಕಿನ ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕಿ ಒಂದು ಎರಡು ಮೂರು ಸಲ ವಾಶ್ ಮಾಡಿಕೊಂಡು ಅವಲಕ್ಕಿನ ನೆನೆ ಇಟ್ಕೋಬೇಕು. ಅವಲಕ್ಕಿನ ಈ ರೀತಿ ಜಲ್ಡಿಯಲ್ಲಿ ಹಾಕಿ ನೀರು ಹಾಕಿ ತೊಳೆದು ನೆನೆ ಹಾಕ್ಕೊಳ್ಳಿ. ಡೈರೆಕ್ಟ್ ನೀರಲ್ಲಿ ಹಾಕಿದ್ರೆ ಇದು ಬೇಗ ಮೆತ್ತಗಾಗ್ಬಿಡುತ್ತೆ. ಸೊ ಇದು ಉದುರುದ್ರಾಗಿ ಬರಬೇಕಂದ್ರೆ ಈ ರೀತಿ ಜಲ್ಡಿಯಲ್ಲಿ ಹಾಕಿ ನೀರೆಲ್ಲ ತೆಗೆದು ಈ ಜಲ್ಡಿಯಲ್ಲೇ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಸೈಡಿಗೆ ಎತ್ತಿಡಿ. ಅದು ಹತ್ತು ನಿಮಿಷ ಬಿಟ್ಮೇಲೆ ನೋಡಿ ಸಾಫ್ಟಾಗಿ ಅದು ಅರಳುತ್ತೆ. Avalakki ಕೂಡ ಚೆನ್ನಾಗಿ ಸಾಫ್ಟಾಗಿ ಉದುರು ಉದುರಾಗಿರುತ್ತೆ. Avalakki ಎಲ್ಲ ನೆನೆಯುವಷ್ಟರಲ್ಲಿ ನಾವು ಈ ಕಡೆ ಇನ್ನೊಂದು ಕಡಾಯಿ ಇಟ್ಕೊಂಡು ಕಡಾಯಿಯಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಕಪ್ Avalakki ತೊಗೊಂಡಿದ್ದೀನಿ ನೋಡಿ. ಸೊ ಅರ್ಧ ಕಪ್ ಬೆಲ್ಲ ಹಾಕಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕಿ, ಸಿಹಿ ಇಷ್ಟಪಡೋರಾದರೆ ಒಂದು ಅರ್ಧ ಕಪ್ ಹಾಕ್ಕೊಳ್ಳಿ. ಇವಾಗ ನಾನು ಬೆಲ್ಲ ಪುಡಿ ಪೌಡ್ರ್ ಬೆಲ್ಲ ತೊಗೊಂಡಿದ್ದೀನಿ. ಸೊ ಅದನ್ನು ಡೈರೆಕ್ಟ್ ಕಡಾಯಿಗೆ ಹಾಕಿ ಅದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಇದನ್ನು ಸೋಸ್ಕೊಂಡು ಮತ್ತೆ ಈ ಕಡಾಯಿಗೆ ಹಾಕ್ಕೊಳ್ಳಿ. ನಾನು ಪೌಡ್ರ್ ಬೆಲ್ಲ ತೊಗೊಂಡಿರೋದ್ರಿಂದ ಇದು ಚೆನ್ನಾಗಿ ನೀಟಾಗಿ ಇದೆ. ಸ್ವಲ್ಪ ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಒಂದು ಸಲ ಸೋಸ್ಕೊಂಡು ಹಾಕೋದು ಬೆಸ್ಟು.
ಜಸ್ಟ್ ಬೆಲ್ಲ ಒಂದು ಕುದಿ ಬಂದರೆ ಸಾಕು, ಇದಕ್ಕೇನು ಪಾಕ ಮಾಡೋದೇನು ಬೇಕಾಗಲ್ಲ, ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು ಅಥವಾ ಹಸಿ ತೆಂಗಿನಕಾಯಿ ಕೂಡ ಇದಕ್ಕೆ ಹಾಕ್ಬೋದು. ಒಂದು ಒಣ ಕೊಬ್ಬರಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊಬ್ಬರಿ ಹಾಕಿದ್ಮೇಲೆ ಜಸ್ಟ್ ಒಂದು ಎರಡು ನಿಮಿಷ ಹಾಗೆ ಅದನ್ನು ಮಿಕ್ಸ್ ಮಾಡ್ತಾಯಿರಿ. ಬೇಗ ಇದು ಗಟ್ಟಿ ಆಗುತ್ತೆ, ತುಂಬ ಹೊತ್ತೇನು ಬಿಡಬಾರ್ದು. ನಂತರ ಇದಕ್ಕೆ ಇಮಿಡಿಯೇಟಾಗಿ ನಾವೇನು ನೆನೆಸಿಟ್ಕೊಂಡಿವಿ ನೋಡಿ ಅವಲಕ್ಕಿನ ಇದಕ್ಕೆ ಹಾಕಬೇಕು. Avalakki ಎಲ್ಲ ಹಾಕಿದ್ಮೇಲೆ ಜಸ್ಟ್ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಒಂದು ಕಡೆ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡಿ. ತುಂಬ ಹೊತ್ತು ಗ್ಯಾಸ್ ಸ್ಟೌವಲ್ಲೇನು ಇಡೋದು ಬೇಡ. ಈಗ ಇದು ಗಟ್ಟಿ ಆಗಿಬಿಡುತ್ತೆ, ಏಕೆಂದರೆ ಬೆಲ್ಲ ಹಾಕಿವಿ ನೋಡಿ, ಗಟ್ಟಿ ಆಗಬಾರ್ದು, ಇದು ಮೆತ್ತಗೆ ಹೀಗೆ ಉದುರುದ್ರಾಗಿ ಸಾಫ್ಟಾಗಿ ಇರಬೇಕು. ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸ್ ಫ್ಲೇಮ್ನ ನಾನು ಆಫ್ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಉದುರುದ್ರಾಗಿ ಈಗ ಇರಬೇಕು. ಈಗ ಇದು ಕರೆಕ್ಟಾಗಿದೆ ಅವಲಕ್ಕಿ ಪಂಚಕಜ್ಜಾಯ. ಇವಾಗ ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಿಗೆ ಎತ್ತಿಡು. ನಂತರ ಇದಕ್ಕೆ ನಾನು ಒಂದು ಸಣ್ಣ ಬೌಲಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾಶು ಮತ್ತು ಕಿಶ್ಮಿಶ್ನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನೆರಡು ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅವಲಕ್ಕಿಯಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿಯಿಂದ ಮಾಡಿದ ಎರಡು ಬಗೆಯ ಪ್ರಸಾದದ ರೆಸಿಪಿಯನ್ನು ತುಂಬಾ ಸುಲಭವಾಗಿ ಮಾಡ್ಕೋಬಹುದಂತ. ನೀವು ಈ ಕೃಷ್ಣ ಜನ್ಮಾಷ್ಟಮಿಗೆ ಈ ರೆಸಿಪಿನ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನನ್ನ ರೆಸಿಪಿ ಇಷ್ಟ ಆದರೆ ರೆಸಿಪಿಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ನನ್ನ ರೆಸಿಪಿನ ಶೇರ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲೆಲ್ಲ ಈ ಕೃಷ್ಣ ಜನ್ಮಾಷ್ಟಮಿಗೆ ಏನೆಲ್ಲ ಪ್ರಸಾದ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ಕೃಷ್ಣ ಜನ್ಮಾಷ್ಟಮಿಗೆ ಈ ರೀತಿ ಅವಲಕ್ಕಿಯಿಂದ ಬಗೆ ಬಗೆಯ ತಿಂಡಿಗಳನ್ನಾಗಿ ಮಾಡಿ ನೈವೇದ್ಯ ರೂಪದಲ್ಲಿ ಇಡ್ತಾರೆ.